ಹಾಯ್, ಹಲೋ, ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ, ನೀವು ಕೂಡ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೇನೆ. ಏನಪ್ಪ ಅಂದರೆ ಇವತ್ತು ಹೊಸ ಜಾಬ್ ಬಗ್ಗೆ ಹೇಳಲು ಬಂದಿದ್ದೇನೆ. ಅದು ಯಾವುದಪ್ಪ ಅಂದರೆ ಆರ್ ಆರ್ ಬಿ ಕಡೆಯಿಂದ ಎರಡು ಸಾವಿರದ ಇಪ್ಪತ್ತರಲ್ಲಿ ನಡೆಯುವ ಪ್ರಮುಖ ಪರೀಕ್ಷೆಗಳನ್ನು ವಿವರವನ್ನು ಈ ವಿಡಿಯೋದಲ್ಲಿ ಕಂಪ್ಲೀಟಾಗಿ ನೋಡ್ತಾ ಹೋಗೋಣ. ಇನ್ನೂ ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಇದೇ ಥರ ಹೊಸ ಹೊಸ ಜಾಬ್ ಕಂಟೆಂಟ್ಗೆ ನನ್ನ ಚಾನಲ್ ನೋಡ್ತೇವೆ. ಏನಪ್ಪ ಅಂದರೆ ಎರಡು ಸಾವಿರದ ಇಪ್ಪತ್ತಾರರಲ್ಲಿ ಆರ್ ಆರ್ ಬಿಯಲ್ಲಿ ಪ್ರಮುಖ ನೇಮಕಾತಿಗಳು ಸಂಪೂರ್ಣವಾಗಿ ಈ ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಏನಪ್ಪ ಅಂದರೆ ಕೇಂದ್ರ ರೈಲ್ವೆ ನೇಮಕಾತಿ ಮಂಡಳಿ ಆರ್ ಆರ್ ಬಿ ಕಡೆಯಿಂದ ವಿವಿಧ ಹುದ್ದೆಗಳು ಪ್ಯಾರಾಮೆಡಿಕಲ್ ಆಗಿರ್ಬೋದು, ಟೆಕ್ ಟೆಕ್ನಿಷಿಯನ್ ಆಗಿರ್ಬೋದು, ಎ ಎಲ್ ಪಿ, ಜೆ ಅವರಿಗೆ ಮುಖ್ಯ ದಿನಾಂಕಗಳು ಪ್ರಕಟಿಸಿದ್ದಾರೆ. ಓಕೆನಾ? ಅರ್ಜಿ ಪ್ರಕ್ರಿಯೆ ಈಗಾಗಲೇ ಮುಗಿದಿದ್ದು ಅಭ್ಯರ್ಥಿಗಳು ವೇಳಾಪಟ್ಟಿಗೆ ಸಿದ್ಧತೆ ಮಾಡಿಕೊಳ್ಳಬೇಕು. ಏನಪ್ಪ ಅಂದರೆ ನಿಮಗೆ ಆಲ್ರೆಡಿ ಅಪ್ಲಿಕೇಶನ್ ಕರೆದಿದ್ದಾರೆ, ಆಯಿತಾ? ಅಪ್ಲಿಕೇಶನ್ ಕರೆದು ಅಪ್ಲಿಕೇ ಅಪ್ಲಿಕೇಶನ್ ಕೂಡ ಹಾಕಿದ್ದಾರೆ. ಹಾಗಾಗಿ ಮುಂದಿನ ತಿಂಗಳಲ್ಲಿ ನಿಮಗೆ ಪರೀಕ್ಷೆಗಳು ಈಗ ಕಂಡಕ್ಟ್ ಮಾಡ್ದಂತೆ ತಿಳಿಸಿಕೊಟ್ಟಿದ್ದಾರೆ ತಿಳಿಸಿಕೊಟ್ಟಿದ್ದಾರೆ. ಏನಪ್ಪ ಅಂದರೆ ಪರೀಕ್ಷೆ ನಗರದ ಮಾಹಿತಿ ಹತ್ತು ದಿನಗಳ ಮೊದಲೇ ಪ್ರವೇಶ ಪತ್ರಗಳನ್ನು ನಾಲ್ಕು ದಿನ ಮೊದಲೇ ನಿಮಗೆ ಲಭ್ಯ ಇರುತ್ತೆ. ಓಕೆನಾ? ಏನಪ್ಪ ಅಂದರೆ ಹತ್ತು ಪರೀಕ್ಷೆ ಇರುವ ಹತ್ತು ತಿಂಗಳ ಮುಂಚೆ ನಿಮಗೆ ಯಾವ ಸಿಟಿಯಲ್ಲಿ ನಿಮಗೆ ಎಕ್ಸಾಮ್ ಸೆಂಟರ್ ಇದೆ, ಯಾವ ಶಿಫ್ಟಲ್ಲಿ ಇದೆ ಅಂತ ನಿಮಗೆ ಗೊತ್ತಾಗುತ್ತೆ. ಅದಾದಮೇಲೆ ಎಕ್ಸಾಮ್ನ ನಾಲ್ಕು ದಿನ ಮುಂಚೆ ನಿಮಗೆ ಏನಪ್ಪ ಅಂದರೆ ನಿಮಗೆ Admit Card ಕೂಡ ಡೌನ್ಲೋಡ್ ಮಾಡೋಕ್ಕೆ ನಿಮಗೆ ಬಿಡ್ತಾರೆ. ಅದಾದಮೇಲೆ ಏನಪ್ಪ ಅಂದರೆ ಕೇಂದ್ರ ಸರ್ಕಾರದ ಅಧೀನದಲ್ಲಿರುವ ರೈಲ್ವೆ ಸಚಿವಾಲಯ ರೈಲ್ವೆ ನೇಮಕಾತಿ ಮಂಡಳಿಯಲ್ಲಿರುವ ಹಲವಾರು ರೈಲ್ವೆ ಹುದ್ದೆಗಳು ಅಧಿಸೂಚನೆ ಬಿಡುಗಡೆ ಮಾಡಿದೆ. ಓಕೆನಾ? ನಿಮಗೆಲ್ಲ ಅಧಿಸೂಚನೆ ಬಿಡುಗಡೆ ಆಗಿ ನೀವು ಅಪ್ಲಿಕೇಶನ್ ಕೂಡ ಹಾಕಿದ್ದಾರೆ. ಓಕೆನಾ? ಆನ್ಲೈನಲ್ಲಿ ನೀವು ಅಪ್ಲಿಕೇಶನ್ ಹಾಕಿದ್ದೀರಾ. ಹಾಗಾಗಿ ಈಗ ಅಧಿಸೂಚನೆ ಪರೀಕ್ಷೆ ದಿನಾಂಕಗಳನ್ನು ಬಿಡುಗಡೆ ಮಾಡಲಾಗಿದೆ. ಪರೀಕ್ಷೆ ದಿನಾಂಕಗಳನ್ನು ಬಿಡುಗಡೆ ಮಾಡಿದೆ. ಯಾವಾಗಪ್ಪ ಅಂದರೆ ನೆಕ್ಸ್ಟ್ ಮಂತ್ ಹತ್ತೊಂಬತ್ತನೇ ತಾರೀಕಿನಿಂದ ನಿಮಗೆ ಏನಪ್ಪ ಅಂದರೆ ರೈಲ್ವೆ ಡಿಪಾರ್ಟ್ಮೆಂಟಿಂದ ನಿಮಗೆ ಲಿಖಿತ ಪರೀಕ್ಷೆ ಮತ್ತು C B T exam conduct ಮಾಡ್ತಾ ಕೂಡ ನೀವು ಅಧಿಕೃತ ವೆಬ್ಸೈಟಲ್ಲಿ ನಿಮಗೆ ಕಂಪ್ಲೀಟಾಗಿ ಬಿಟ್ಟಿದ್ದಾರೆ. ಓಕೆನಾ? ನೀವು ಕೂಡ ಆ ವಿಡಿಯೋನ ಅಲ್ಲಿ ನಿಮ್ಗೆ ಕೂಡ ಗೊತ್ತಾಗಿದೆ. ಓಕೆನಾ? ನೆಕ್ಸ್ಟ್ ಬಂದ್ಬಿಟ್ಟು ಏನಪ್ಪ ಅಂದರೆ ಆರ್ ಆರ್ ಬಿ ರೈಲ್ವೆ ಪರೀಕ್ಷೆ ಯಾವಾಗ ಮತ್ತು ಯಾವ ದಿನಾಂಕ ನಡೀತೇವೆ ಅಂತ ನೋಡೋದಾದರೆ ನಾನ್ನೂರ ಮೂವತ್ತ್ನಾಲ್ಕು ಪ್ಯಾರಾಮೆಡಿಕಲ್ ಹುದ್ದೆಗಳ ಲಿಖಿತ ಪರೀಕ್ಷೆ ಮಾರ್ಚ್ ಹತ್ತರಿಂದ ಹನ್ನೆರಡರವರೆಗೆ ಆನ್ಲೈನ್ ನಡೆದಿದೆ. ಓಕೆನಾ? ನಿಮಗೆ ಸಿ ಬಿ ಟಿ ಎಕ್ಸಾಮ್ ಯಾವಾಗಪ್ಪ ಅಂದರೆ ಪ್ಯಾರಾಮೆಡಿಕಲ್ ಎಕ್ಸಾಮ್ಗೆ ನಾನ್ನೂರ ಮೂವತ್ತ್ನಾಲ್ಕು ಪ್ಯಾರಾಮೆಡಿಕಲ್ ಎಕ್ಸಾಮ್ಗೆ ಕರೆದಿದ್ದರು. ಅಪ್ಲಿಕೇಶನ್ ಹಾಕಿದ್ರು ಹಾಕಿರೋರು ಮಾರ್ಚ್ ಹತ್ತನೇ ತಾರೀಕಿಂದ ಮಾರ್ಚ್ ಹನ್ನೆರಡನೇ ತಾರೀಕುವರೆಗೆ ಅವರಿಗೆ ನಿಮಗೆ C B T exam conduct ಮಾಡ್ತಾರೆ ಅಂತ ತಿಳಿಸಿದ್ದಾರೆ. ಅದಾದಮೇಲೆ ಆರು ಸಾವಿರದ ಇನ್ನೂರ ಮೂವತ್ತ್ನಾಲ್ಕು ಹುದ್ದೆಗಳು ಭರ್ತಿ ಮಾಡಲು ಬಿಡುಗಡೆ ಮಾಡಲಾದ ಟೆಕ್ನಿಷಿಯನ್ ಗ್ರೇಡ್ ಒನ್ ಸಿಗ್ನಲ್ ಮತ್ತು ಟೆಕ್ನಿಷಿಯನ್ ಗ್ರೇಡ್ ತ್ರೀ ಹುದ್ದೆಗಳಿಗೆ ಲಿಖಿತ ಪರೀಕ್ಷೆ ಮಾರ್ಚ್ ಐದರಿಂದ ಹತ್ತೊಂಬ ಒಂಬತ್ತರವರೆಗೆ ನಿಮಗೆ ಎಕ್ಸಾಮ್ ಕಂಡಕ್ಟ್ ಮಾಡ್ತಾರೆ ಅಂತ ತಿಳಿಸಿದ್ದಾರೆ. ಏನಪ್ಪ ಅಂದರೆ ನಿಮಗೆ ಟೆಕ್ನಿಷಿಯನ್ ಮತ್ತು ಗ್ರೇಡ್ ಒನ್ ಗ್ರೇಡ್ ಟೂಗೆ ಅಪ್ಲಿಕೇಶನ್ ಕರೆದಿದ್ದು ನೀವು ಅಪ್ಲಿಕೇಶನ್ ಕೂಡ ಹಾಕಿದ್ದೀರಾ. ಈಗ ಮಾರ್ಚ್ I ಒಂಬತ್ತನೇ ತಾರೀಕು ಸಾರಿ ಮಾರ್ಚ್ ಐದನೇ ತಾರೀಕುಗಳಿಂದ ಮಾರ್ಚ್ ಒಂಬತ್ತನೇ ತಾರೀಕಿಗೆ ನಿಮಗೆ C B T exam conduct ಮಾಡ್ತಾ ಅಂತ ಕೂಡ ಇಲ್ಲಿ ತಿಳಿಸಿದ್ದಾರೆ. ನೆಕ್ಸ್ಟ್ ಬಂದ್ಬಿಟ್ಟು ಏನಪ್ಪ ಅಂದರೆ ಒಂಬತ್ತು ಸಾವಿರದ ಒಂಬೈನೂರ ಎಪ್ಪತ್ತು ಹುದ್ದೆಗಳ ಭರ್ತಿ ಸಹಾಯಕ ಲೋಕೋ ಪೈಲಟ್ ಪರೀಕ್ಷೆಗಳು ಫೆಬ್ರವರಿ ಹದಿನಾರರಿಂದ ಹದಿನಾರರಿಂದ ಹದಿನೆಂಟರವರೆಗೆ ನಡೆಯಲಿದೆ ಅಂತ ಇಲ್ಲಿ ತಿಳಿಸಿಕೊಟ್ಟಿದೆ. ನಿಮಗೆ ಎರಡು ಮಂತ್ ಕೆಳಗೆ ನಿಮಗೆ ನವಂಬರಲ್ಲಿ ಲೋಕೋ ಪೈಲಟ್ಗೆ ಅಪ್ಲಿಕೇಶನ್ ಬಿಟ್ಟಿದ್ದು ನೀವು ಅಪ್ಲಿಕೇಶನ್ ಹಾಕಿದ್ದೀರಾ. ಆ ಎಕ್ಸಾಮ್ ಯಾವಾಗಿದೆಯಪ್ಪ ಅಂದರೆ ಫೆಬ್ರವರಿ ಹದಿನಾರು ತಾರೀಕಿಂದ ಫೆಬ್ರವರಿ ಹದಿನೆಂಟನೇ ತಾರೀಕುವರೆಗೆ ಎಕ್ಸಾಮ್ ಕಂಡಕ್ಟ್ ಮಾಡ್ತಾರೆ ಕೂಡ ಇಲ್ಲಿ ತಿಳಿಸಿದ್ದಾರೆ. ಅದಾದಮೇಲೆ ನೆಕ್ಸ್ಟ್ ನೆಕ್ಸ್ಟ್ ಯಾವ ಜಾಬ್ ಅಪ್ಪ ಅಂದರೆ ಎರಡು ಸಾವಿರದ ಐನೂರ ಐ ಅರವತ್ತೊಂಬತ್ತು ಹುದ್ದೆಗಳಿಗೆ ಬಿಡುಗಡೆ ಮಾಡಲಾದ ಜೂನಿಯರ್ ಇಂಜಿನಿಯರಿಂಗ್ ಮತ್ತು ಡೆಪ್ಯೂಟಿ ಮೆರಿಟ್ ಸೂಪರಿಂಟೆಂಡೆಂಟ್ ಕೆಮಿಕಲ್ ಮತ್ತು ಮೆಟಲರ್ಜಿಕಲ್ ಅಸಿಸ್ಟೆಂಟ್ಗೆ ಹುದ್ದೆಗಳಿಗೆ ಲಿಖಿತ ಪರೀಕ್ಷೆ ಫೆಬ್ರವರಿ ಹತ್ತೊಂಬತ್ತರಿಂದ ಮತ್ತು ಫೆಬ್ರವರಿ ಇಪ್ಪತ್ತರಂದು ಮತ್ತು ಮಾರ್ಚ್ ಒಂಬತ್ತರಂದು ನಡೆಯಲಿವೆ ಅಂತ ಹೇಳಿದ್ದಾರೆ, ಓಕೆನಾ. ಹೀಗೆ ಟೆಕ್ ಎರಡು ಸಾವಿರದ ಐನೂರ ಅರವತ್ತೊಂಬತ್ತು ಹುದ್ದೆಗಳಿಗೆ ಅಪ್ಲಿಕೇಶನ್ ಹಾಕಿದ್ರಲ್ಲ, ಅದು ಫೆಬ್ರವರಿ ಹತ್ತೊಂಬತ್ತು ಮತ್ತು ಇಪ್ಪತ್ತು ಮತ್ತು ಮಾರ್ಚ್ ಮೂರರವರೆಗೆ ಮೂರರಂದು ನಡೆಯಲು ಹೇಳಿದ್ದಾರೆ. ಹತ್ತೊಂಬತ್ತು ಮತ್ತು ಇಪ್ಪತ್ತು ಮತ್ತು ಮಾರ್ಚ್ ಮೂರ ಮೂರನೇ ತಾರೀಕು ನಿಮಗೆ ಎಕ್ಸಾಮ್ ಕಂಡಕ್ಟ್ ಮಾಡ್ತೀನಿ ಹೇಳಿದ್ದಾರೆ, ಓಕೆನಾ. ಯಾವುದಪ್ಪ ಅಂದರೆ ಲೋಕೋ ಪೈಲಟ್ ಕೂಡ ಫೆಬ್ರವರಿ ಹದಿನಾಲ್ಕಿದೆ, ಹದಿನೆಂಟಕ್ಕಿದೆ. ಆಮೇಲೆ ಏನಪ್ಪ ಜೂನಿಯರ್ ಇಂಜಿನಿಯರ್ಗೆ ಯಾವಾಗಿದೆಪ್ಪ ಅಂದರೆ ಫೆಬ್ರವರಿ ಹತ್ತೊಂಬತ್ತು ಮತ್ತು ಇಪ್ಪತ್ತು ಮಾರ್ಚ್ ಮೂವತ್ತರಂದು ನಿಮಗೆ ನಡೀತಾವಂತ ಇಲ್ಲಿ ಕಂಪ್ಲೀಟಾಗಿ ತಿಳಿಸ್ಕೊಟ್ಟಿದ್ದಾರೆ. ಅದಾದಮೇಲೆ ಏನಪ್ಪ ಅಂದರೆ ಈ ಹುದ್ದೆಗಳಿಗೆ ಅರ್ಜಿ ಸಲ್ಲಿಸಿದ ಅಭ್ಯರ್ಥಿಗಳು ವೇಳಾಪಟ್ಟಿ ಪ್ರಕಾರ ತಮ್ಮ ಸಿದ್ಧತೆ ಮುಂದುವರಿಸಬೇಕು. ಏನಪ್ಪ ಅಂದರೆ ನೀವು ಅಪ್ಲಿಕೇಶನ್ ಹಾಕಿದ್ರು ನೀವು ಸ್ಟಡಿಯನ್ನು ಕ ಈಗ ಮುಂದುವರಿಸಬೇಕು. ಎಕ್ಸಾಮ್ ಈಗ ಇನ್ನೊಂದು ಮಂತ್ ನಿಮಗೆ ಎಕ್ಸಾಮ್ ಇದೆ, ಹಾಗಾಗಿ ನೀವು ಈಗ ಚೆನ್ನಾಗಿ ಕೂಡ ಓದಬೇಕಂತ ಕೊಟ್ಟಿದ್ದಾರೆ. ಯಾಕೆ ನಗರದ ಪರೀಕ್ಷೆ ವಿವರಗಳು ನಗರಕ್ಕೆ ತಿಳಿಸಲಾಗುವುದು. ಆಯಾ ಪರೀಕ್ಷೆ ಹತ್ತು ದಿನಗಳ ಮೊದಲೇ ನಗರ ಸೂಚನೆ ಸ್ಲಿಪ್ ಬಿಡುಗಡೆ ಆಗೋದು. ಏನಪ್ಪ ಅಂದರೆ ಎಕ್ಸಾಮ್ ಇರುತ್ತಲ್ವ ನಿಮಗೆ ಹತ್ತು ದಿನ ಮುಂಚೆ ನಿಮಗೆ ಯಾವ ಶಿಫ್ಟ್ ಇದೆ, ಯಾವ ಊರಲ್ಲಿ ಇದೆ ಅಂತ ನಿಮಗೆ ಬಿಡುಗಡೆ ಮಾಡ್ತಾರೆ ಅಂತ ಹೇಳಿದ್ದಾರೆ. ಅದಾದಮೇಲೆ ಪ್ರವೇಶ ಪತ್ರ ಡೌನ್ಲೋಡ್ ಮಾಡಿಕೊಳ್ಳಲು ಯಾವತ್ತು ಆರ್ ಬಿ ವೆಬ್ಸೈಟ್ನಲ್ಲಿ ನಿಮಗೆ ಮೆಸೇಜ್ ಬರುತ್ತೆ, ಓಕೆನಾ. ಒಂದು ಲಿಂಕ್ ಬರುತ್ತೆ ಮೆಸೇಜ್ಗೆ, ಆ ಮೆಸೇಜ್ ಇಲ್ಲಾಂದ್ರೆ ಇಮೇಲಲ್ಲಿ ಮೆಸೇಜ್ ಬರುತ್ತೆ. ಆ ಮೇಲಿಂದ ನೀವು ಆರ್ ಬಿ ನಿಮ್ಮ ಆ ಟಿಕೆಟ್ನ ಡೌನ್ಲೋಡ್ ಮಾಡ್ಕೊಳ್ಬೇಕಂತಂದು ಇಲ್ಲಿ ತಿಳಿಸಿದ್ದಾರೆ, ಓಕೆನಾ. ನಿಮಗೆ ಆರ್ ಆರ್ ಬಿ ಪರೀಕ್ಷೆ ಸಂಪೂರ್ಣ ವೇಳಾಪಟ್ಟಿ ಬೇಕಪ್ಪ ಅಂದರೆ ಇಲ್ಲಿ ಕ್ಲಿಕ್ ಮಾಡಬೇಕು. ಈ ಲಿಂಕ್ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೀನಿ, ಹೋಗಿ ಒನ್ ಟೈಮ್ ಕ್ಲಿಕ್ ಮಾಡಿ ನೀವು ಒನ್ ಟೈಮ್ ನೋಡ್ಕೊಳ್ಳೋಕೆನ. ಇದಿಷ್ಟು ಆರ್ ಆರ್ ಬಿ ಕಡೆಯಿಂದ ಯಾವ ಈ ನಾಲ್ಕು ಜಾಬ್ಗಳು ಕರೆದ್ರು, ಓಕೆ. ನಾಲ್ಕು ಪ್ಯಾರಾಮೆಡಿಕಲ್ ಆಗಿರ್ಬೋದು, ಮತ್ತು ಗ್ರೇಡ್ ಒನ್ ಗ್ರೇಡ್ ಟು ಆಗಿರ್ಬೋದು, ಆಮೇಲೆ ಲೋಕೋ ಪೈಲಟ್ಗೆ, ಆಮೇಲೆ ಜೂನಿಯರ್ ಇಂಜಿನಿಯರ್ಗೆ ಇದಿಷ್ಟು ಮಾರ್ಚು ಮತ್ತು ಫೆಬ್ರವರಿ ಮಾರ್ಚು ಅಲ್ಲಿ ಎಕ್ಸಾಮ್ ಕಂಡಕ್ಟ್ ಮಾಡ್ತಾರೆ ಅಂತ ಕಂಪ್ಲೀಟಾಗಿ ತಿಳಿಸ್ಕೊಟ್ಟಿದೆ. ಈ ವಿಡಿಯೋ ನಿಮಗೇನು ಇಷ್ಟ ಆಗಿದ್ರೆ ಪ್ಲೀಸ್ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಇದೇ ಥರ ಹೊಸ ಹೊಸ ಜಾಬ್ ಕಂಟೆಂಟ್ಗಾಗಿ ನನ್ನ ಚಾನಲ್ನ ನೋಡ್ತಾ ಇರಿ. ವಿಡಿಯೋ ನೋಡೋದಕ್ಕಾಗಿ ಧನ್ಯವಾದಗಳು.